ನಮಸ್ಕಾರ, ಮತ್ತೆ ನಿಮಗೆಲ್ಲ ಮನಿ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಿಫ್ಟಿ ಪ್ಲಸ್ಸಲ್ಲಿದೆ. ಬೆಳಗ್ಗೆ ನೆಗೆಟಿವಲ್ಲಿ ಓಪನ್ ಆಯಿತು. ಬ್ಯಾಂಕ್ ನಿಫ್ಟಿ ಬೆಳಗ್ಗೆ 290 ಪಾಯಿಂಟ್ಸ್ ಅಪ್ಪಲ್ಲಿತ್ತು. ಇದು ಮಾರ್ಗನ್ ಸ್ಟಾನ್ಲಿ ಏನು ಹೇಳ್ತಾರೆ ಅಂದರೆ 75ರಿಂದ 82ವರೆಗೂ ಮಾರ್ಕೆಟ್ ಹೋಗುತ್ತೆ. 93 ಇತ್ತು ಟಾರ್ಗೆಟು, ಅದನ್ನು 82 ಮಾಡಿದ್ದಾರೆ. ಬ್ಯಾಕ್ ಕೇಸಲ್ಲಿ 63, ಬುಲ್ ಕೇಸಲ್ಲಿ 61 ಅಂತ 63ಲಿಂದ 91 ಒಳಗೆ ಎಲ್ಲಿ ಬೇಕಾದ್ರೂ ಕ್ಲೋಸ್ ಆಗುತ್ತೆ ಅಂತ ಹೇಳ್ತಿಲ್ಲ. ಯಾರು ಬೇಕಾದರೂ ಹೇಳ್ತಾರೆ. ಇದನ್ನು ಇವನು ಯಾಕೆ ಹೇಳ್ತಿದ್ದಾನೆ ಅನ್ನೋದು ನನಗೆ ಗೊತ್ತಿಲ್ಲ. ಇದೆಲ್ಲ ನಮಗೆ ಚಿಂತೆನೇ ಇಲ್ಲ. ಸಿ ಬಾಲ್ ಹಿಟ್ಟೇ ನಮ್ಮ ಚಿಂತೆ. ಹಾಗಂದರೆ ಏನು? ಒಂದು ಬಾಲ್ನ ನೋಡ್ತೀವಿ, ವ್ಯಾಲ್ಯೂ ಇದೆಯಾ ಅಂತ ನೋಡ್ತೀವಿ, ವ್ಯಾಲ್ಯೂ ಇದ್ದರೆ ತೆಗಿತೀವಿ. ಇದೇ ಮ್ಯಾಟರ್. ಇವತ್ತು ಚಿನ್ನದ ಬಗ್ಗೆ ಮಾತಾಡಬೇಡಿ ಮಾತಾಡಬೇಡಿ ಅಂತ ತುಂಬ ಜನ ಹೇಳ್ತಿದ್ದೀರಂತೆ. ಬಟ್ ಏನು ಮಾಡೋದು, ಒಂದು ಅಸೆಟ್ ಲಾಸು ಬರೀ 15 ಡೇಸ್ಗೆ ಒಂದು 100% ಮೂವ್ ಆಗ್ತಿದೆ ಅಂದರೆ ಅದ್ರ ಬಗ್ಗೆ ಮಾತಾಡಲೇಬೇಕು. ಏಪ್ರಿಲ್ 3ನೇ ತಾರೀಕಿಂದ 255 ರೂಪಾಯಿ ಏರಿದೆ. ಮಧ್ಯದಲ್ಲೇ ಒಂದು 250 ರೂಪಾಯಿ ಕಮ್ಮಿ ಆಯಿತು. ಈ ಥರ ವೊಲಟ್ಯಾಲಿಟಿ ಇದ್ದರೆ ಮಾತಾಡಲೇಬೇಕು. 1815 ರೂಪಾಯಲ್ಲಿದೆ ಆ್ಯಂಡ್ 9700 ಹತ್ರ ಆಲ್ಮೋಸ್ಟ್ ಇದೆ 24 ಕ್ಯಾರೆಟು. ಸೊ ಇದು ಮೇಕಿಂಗೇ ಬೇಡ, ಬರೀ 3% ಹಾಕಿದ್ರೇ ಅದೆಲ್ಲಿ 10,000ನೇ ದಾಟ್ಬಿಡುತ್ತೆ. ಈಗ ಈ 20 ಇಯರ್ಸಲ್ಲಿ ಗೋಲ್ಡ್ ಕೊಟ್ಟಂಥ ರಿಟರ್ನ್ ಬಂದು ಡಾಲರ್ ಟರ್ಮ್ಸಲ್ಲಿ S&P 500, rupee ಟರ್ಮ್ಸಲ್ಲಿ ಸೆನ್ಸೆಕ್ಸ್ ನಿಫ್ಟಿ ಯಾವುದು ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ಒಂದು ಆರ್ಟಿಕಲ್ ಓದಿದೆ, 25 ವರ್ಷ, 20 ವರ್ಷ, 10 ವರ್ಷ ಮೂರನ್ನು ಕಂಪೇರ್ ಮಾಡಿ ಮಿಂಟಲ್ಲಿ ಒಂದು ಆರ್ಟಿಕಲ್ ಹಾಕಿದ್ದಾರೆ, ಗೋಲ್ಡ್ ಹೇಗೆ ಟ್ರಂಪ್ ಆಯ್ತಂತ. ನಿಮಗೆ ಬೋರ್ ಆಗುತ್ತೆ ಅಂತ ಅದನ್ನು ಮಾತಾಡದೇ ಇರೋಕ್ಕಾಗಲ್ಲ. ಗೋಲ್ಡ್ ಅನ್ನೋದು ಯಾವಾಗಲೂ ಮೇಲತ್ತಲ್ಲ. ಇದೇನಪ್ಪ ಇವ್ರು ಬಂದರು ಗೋಲ್ಡ್ ಬಗ್ಗೆ ಮಾತಾಡಿದ್ರು ಅಂತ ಅನ್ಕೋಬೇಡಿ. ಪೀರಿಯಡಲ್ಲಿ ಗೋಲ್ಡು ಒಂದು ಸಲ ಇಳಿದು 2000ದಿಂದ 2200ರಿಂದ 1800ರಲ್ಲಿ ಮುಗೀತು, ಅದು ನನಗೆ ಗೊತ್ತು. ಸೊ ಇದು ಬಂದು ಈ ಗೋಲ್ಡ್ ಅನ್ನೋದು ಬರೀ ಕರೆನ್ಸಿ ಮಾತ್ರ ಅಲ್ಲ, ಜಿಯೋ ಪಾಲಿಟಿಕ್ಸು ಇನ್ವಾಲ್ವ್ಡ್. ಗೋಲ್ಡು ಜಿಯೋ ಪಾಲಿಟಿಕ್ಸ್ ಬಗ್ಗೆ ತಿಳಿಯೋದು ಅನ್ನೋದು ಒಂದು ಸ್ಕಿಲ್ಲು. ಈಗ ಇದು ಮೇನ್ ಹೋಗ್ತಾ ಇದೆ. ಒಂದಿನ ಒಂದು 10 ವರ್ಷ ಫ್ಲ್ಯಾಟ್ ಆಗು ಟ್ರೇಡ್ ಆಗುತ್ತೆ. ಆ ಟ್ರೇಡ್ ಯಾವಾಗ ಬರುತ್ತೆ ಅಂತ ಜಡ್ಜ್ ಮಾಡೋದೇ ಒಂದು ಸ್ಕಿಲ್. ಸೊ ಡಾಲರಲ್ಲಿ ಕ್ರ್ಯಾಶ್ ಆದ್ರೂ ರೂಪಾಯಿಯಲ್ಲಿ ಕ್ರ್ಯಾಶ್ ಆಗಲ್ಲ. ಬಟ್ ಅದು ಸದ್ಯಕ್ಕೆ ಈಗಿಲ್ಲ ಅನ್ನೋದನ್ನ ತುಂಬ ಸಲ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಈಗ ಸದ್ಯಕ್ಕೆ ಬಂದು ಗೋಲ್ಡು ಪಕ್ಕಾ ರ್ಯಾಲಿನಲ್ಲಿದೆ. 3304 ಸ್ಪಾಟಲ್ಲಿದೆ. ಇದು ಒಂದು ಎಕ್ಸ್ಟ್ರಾರ್ಡಿನರಿ ಸಿಚುವೇಶನ್. 3600 ಬೇಸ್ ಕೇಸ್ ಅಂತಾರೆ, ಡೆಫಿನೆಟಾಗಿ ಟಚ್ ಆಗಿಬಿಡುತ್ತೆ. ಸರಿ, ಈ ಥರ ಗೋಲ್ಡು ಹತ್ತೋವಾಗ ತುಂಬ ಜನ ದುಡ್ಡು ಮಾಡೋಕೆ ಓಡಿ ಬಂದುಬಿಡ್ತಾರೆ. ಪೂನವಾಲಾ ಫಿನ್ಕಾರ್ಪ್ ಅನ್ನೋರು ಎಂಟೈರ್ ಗೋಲ್ಡ್ ಲೋನ್ ಬಿಸ್ನೆಸ್ ಅಂದರೆ 30 minutes turn over time ಕ್ವಿಕ್ಕಾಗಿ ನಾವು ಮುಗಿಸ್ತೀವಿ, ರ್ಯಾಪಿಡಾಗಿ ಟರ್ನ್ ಓವರ್ ಮಾಡಿ ಇಮ್ಮಿಡಿಯೇಟ್ ಲೋನ್ ಕೊಡ್ತೀವಿ ಅಂತ ಹೇಳಿದ್ರು. ಇದು ಚೆನ್ನಾಗಿ ನೆನಪಿದೆ ಅಂದರೆ ಹೌಸಿಂಗ್ ಫೈನಾನ್ಸ್ ಬಿಸ್ನೆಸ್ ಮಾಡ್ತಾಯಿದ್ರು.
ಈಗ ಅವ್ರು ಏನು ಹೇಳ್ತಾರೆ ಅಂದರೆ, ಈಗ ಇರೋದಕ್ಕಿಂತ ರ್ಯಾಪಿಡ್ ಆಗಿ ಎಕ್ಸ್ಪ್ಯಾಂಡ್ ಆಗಿ 400 ಹೊಸ ಬ್ರಾಂಚ್ ತೆಗಿತೀವಿ ಟೈರ್ 2, ಟೈರ್ 3 ಟೌನಲ್ಲಿ. ಈಗ RBI ಬಂದು ಟೈಟ್ ಗೈಡ್ಲೈನ್ಸ್ನ ನಾವು ಕನ್ಸೀವ್ ಮಾಡ್ತೀವಿ. ಈಗ ಬಂದು ಈ ನ್ಯೂಸ್ ಆದಮೇಲೆ ಸ್ಟಾಕು 4.5% ಏರಿದೆ. ಇದು ಬಂದು ಫೈನಾನ್ಷಿಯಲ್ ವ್ಯಾಲ್ಯೂ ಆಫ್ ಗೋಲ್ಡ್ ಅನ್ನೋದು ಮಾಡ್ತಾರೆ. ಏನಂದರೆ, ಬೇಸಿಕ್ಲಿ ಏನಂದರೆ, ಜನ ಮಾಡೋದಕ್ಕೋಸ್ಕರ ಗೋಲ್ಡ್ ತಗೋತಾರೆ. ಎಕನಾಮಿಕ್ಸಲ್ಲೂ ಒಂದು ಆರ್ಟಿಕಲ್ ಬಂದಿದೆ, ಲಿಂಕ್ನ ನಾನು ಸೈಡಲ್ಲಿ ಹಾಕಕ್ಕೆ ಹೇಳ್ತೀನಿ. ಬರೀ ಕಲ್ಚರಲ್ ರೀಸನ್ಗೋಸ್ಕರ ಅಲ್ಲ, ಗೋಲ್ಡ್ ಕೊಡೋ ರಿಟರ್ನ್ ಬಂದು ಬೆಟರ್ ದನ್ your deposits. ಈಗ ಡೆಪಾಸಿಟ್ ರೇಟು ಕಟ್ಟಾಗಿದೆ, ಆದರೆ ಗೋಲ್ಡ್ ರೇಟ್ ಏರುತ್ತೆ. ಸೊ ಇಂಟ್ರೆಸ್ಟ್ ರೇಟ್ ಕಟ್ ಮಾಡ್ತಾ ಕಟ್ ಮಾಡ್ತಾ ರೂಪಾಯಿ ಬೆಲೆ ಕಮ್ಮಿ ಆಗುತ್ತೆ. ರೂಪಾಯಿ ಬೆಲೆ ಕಮ್ಮಿ ಆದಾಗ ಗೋಲ್ಡ್ ಬೆಲೆ ಜಾಸ್ತಿ ಆಗುತ್ತೆ. ಸೊ ಈಗ ಸದ್ಯಕ್ಕೆ ಇದು ಬಂದು ಸೂಪರ್ ಆದ ಬಿಸ್ನೆಸ್ಸು. ಪೂನಾವಾಲಾ ಫಿನ್ಕಾರ್ಪ್ ಇದರಲ್ಲಿ ಎಂಟರ್ ಆಗಿದ್ದಾರೆ. ಈಗ ತುಂಬ ಕಾಸ್ಟ್ಲಿ ಪೂನಾವಾಲಾ ಫಿನ್ಕಾರ್ಪ್, ಅದನ್ನು ಮುಟ್ಬೇಡಿ. ಮಣಪ್ಪುರನ್ನೇ ಈಸಿಯೆಸ್ಟ್ ಕನ್ಸಿಡರ್. ಮತ್ತು ಬಂದು ನೆಕ್ಸ್ಟು, ಸೊ ಮಣಪ್ಪುರಂ ಬಂದು ಬೆಟರ್ ದನ್ ಮುತ್ತೂಟ್. ಮಣಪ್ಪುರಂಗ್ ಆದಮೇಲೆ ನಿಮಗೆ ಗೋಲ್ಡ್ ಲೋನ್ ಎಕ್ಸ್ಪೋಜರ್ ಬೇಕು ಅಂದರೆ ಸೌತ್ ಇಂಡಿಯನ್ ಬ್ಯಾಂಕ್ ಮಾತ್ರ you can consider. ಯಾಕಂದರೆ ಅದು ಬಂದು ಒಂದು small bank concentrating on gold loans. So ನಿಮಗೆ ಮಣಪ್ಪುರಂ, ಸೌತ್ ಇಂಡಿಯನ್ ಬ್ಯಾಂಕ್, ಅದಾದಮೇಲೆ ಮುತ್ತೂಟ್. ಈ ಜೆನ್ಸೋಲ್ ಎಂಜಿನಿಯರಿಂಗ್ ಅನ್ನೋ ಕಂಪನಿ ಬಂದು ಸೋಲಾರ್ ಪ್ಯಾನೆಲ್ ಹಾಕ್ತಾ ಇದ್ರು. ಅದೇ ಸಮಯದಲ್ಲಿ ಬ್ಯಾಂಗ್ಳೂರ್ ಥರ ಊರಲ್ಲಿ ಬ್ಲೂಸ್ಮಾರ್ಟ್ ಅಂತ ಒಂದು ಎಲೆಕ್ಟ್ರಿಕ್ ವೆಹಿಕಲ್ ಮೊಬಿಲಿಟಿ ಯೂಸ್ ಮಾಡ್ತಾರೆ. ನನ್ನ ಫ್ರೆಂಡ್ ದಿಲೀಪ್ಗೆ ಈ ಬ್ಲೂಸ್ಮಾರ್ಟ್ ಅನ್ನೋ ಕಂಪ್ನಿ ತುಂಬ ಇಷ್ಟ. ಆ ಕಂಪ್ನಿ ಬಗ್ಗೆ ನನ್ನ ಜೊತೆ ಮಾತಾಡ್ತಾನೆ ಇರ್ತಾನೆ. ಅದರಲ್ಲಿ ಆ್ಯಕ್ಚುಲಿ ಏನಂದರೆ ಒಂದು ಪ್ರಾಬ್ಲಮ್, ಏರ್ಪೋರ್ಟ್ ಇಲ್ಲ ಅಂದರೆ, ಇಲ್ಲ ರೈಲ್ವೆ ಸ್ಟೇಷನ್ ಇಲ್ಲ ಅಂದರೆ, ನೀವು ಒಂದು ದಿನ ಮುಂಚೆ ಬುಕ್ ಮಾಡಿದ್ರೆ ಮಾತ್ರನೇ ಇದು ಸಿಗುತ್ತೆ. ಅದರಿಂದ ಈ ಯುಟಿಲೈಸೇಷನ್ ಕಮ್ಮಿ, ಚಾರ್ಜಿಂಗ್ ಡೌನ್ ಟೈಮ್ ಇರೋದ್ರಿಂದ ತುಂಬ ಹೊತ್ತು ಅದನ್ನು ಓಡ್ಸೋಕ್ಕಾಗಲ್ಲ. ಪ್ರೀಮಿಯಂ ಕಟ್ಟೋದಕ್ಕೆ ಜನ ರೆಡಿಯಾಗಿಲ್ಲ. ಇದೇನೇ ಬ್ಲೂ ಸ್ಮಾರ್ಟಿಗೆ ಇರೋ ಪ್ರಾಬ್ಲಮ್ಮು. ಆ್ಯಂಡ್ ಫಾಸ್ಟಾಗಿ ನೀವು ಚಾರ್ಜ್ ಮಾಡಿ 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 ಬ್ಯಾಟ್ರಿ ಯೂಸೇಜ್ನ ಓವರಾಗಿ ಯೂಸ್ ಮಾಡಿ ವ್ಯಾಲ್ಯೂ ಆಫ್ the car ಕಮ್ಮಿ ಆಗಿಬಿಡುತ್ತೆ. ಈಗ ಈ ಕಂಪ್ನಿದು ಮೇಯ್ನ್ ಬಿಸ್ನೆಸ್ಸಲ್ಲೇ ಪ್ರಾಬ್ಲಮ್. ಇದು ಬಂದು ನಮಗೆ ಮುಂಚೆನೇ ಗೊತ್ತು, ನಾನು ನಿಮ್ಮ ಹತ್ರ ಹೇಳಿದ್ದೀನಿ. 65% ಡೌನ್ ವ್ಯಾಲ್ಯೂ. ಈ ಕಂಪ್ನಿ ವ್ಯಾಲ್ಯೂ ಝೀರೋ. ಇನ್ವೆಸ್ಟಿಗೇಷನ್ ಏನು ತೋರಿಸುತ್ತೆ ಅಂದರೆ financial mismanagement and significant fund diversion exceeding 200 crores. So ಈಗ ಈ ಕಂಪ್ನಿದ ಬಂದು ಇದು ಬಂದು ಯಾರು ಸಾಲ ಕೊಟ್ಟಿದ್ದಾರೆ ಅಂತ ನೋಡಿ, ಆ ಕಂಪ್ನಿಯೊಳ ಸ್ಟಾಕು ಇವತ್ತು 7% ಏರಿದೆ. Promoter treated funds as piggy bank. So ಅವರ ಪರ್ಸ್ನಲ್ ಪ್ರೊಪ್ರೈಟರ್ ಕಂಪ್ನಿ ಥರ ನಡೆಸಿ ಇದರಿಂದ ಫಂಡ್ ಡೈವರ್ಷನ್ ಮಾಡಿ ಲಕ್ಸುರಿ ರಿಯಲ್ ಎಸ್ಟೇಟ್ ತಗೊಂಡಿದ್ದಾರೆ. ಈ ಲಕ್ಸುರಿ ರಿಯಲ್ ಎಸ್ಟೇಟು ಪರ್ಸ್ನಲ್ ಯೂಸ್ಗೆ ತೊಗೊಂಡಿದ್ದಾರೆ. 1,000 ಕೋಟಿ ಬಂದು ಪವರ್ ಫೈನಾನ್ಸ್ ಕಾರ್ಪೊರೇಷನ್ IREDA ಹತ್ರ ತಗೊಂಡು ನಾವು ಕಾರ್ ತಗೋತೀವಿ ಅಂತ ಹೇಳೋದು. ಇದರಿಂದ ಒಂದು 200 ಕೋಟಿನ ರಿಲೇಟೆಡ್ ಎಂಟಿಟಿ ಮೂಲಕ ಈಚೆ ಕಳಿಸ್ಬಿಟ್ರು.
ಅಂತ ಹೇಳ್ತಾರೆ. ಕಾರ್ಪೊರೇಟ್ ಗವರ್ನೆನ್ಸಲ್ಲಿ ಪ್ರಾಬ್ಲಮ್ಮು, ಪ್ರೊಪ್ರೈಟರ್ ಕಂಪ್ನಿ ಥರ ನಡೆಸ್ತಾ ಇದ್ರು. ಅದಾದಮೇಲೆ ಡಾಕ್ಯುಮೆಂಟ್ ಬಂದು ಟೆರಿಟರಿ ಏಜೆನ್ಸಿ ಫೋರ್ಜರಿ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಟೈಮ್ಲಿ ರೀಪೇಮೆಂಟ್ ಮಾಡೋ ಥರ. ಇದರಲ್ಲಿ ಬಂದು ಈ ಡೈವರ್ಟೆಡ್ ಫಂಡ್ಸ್ ಬಂದು ಸಿಗ್ನಿಫಿಕೆಂಟ್ ರೈಟ್ ಆಫ್ ಇರುತ್ತೆ, ಅಲ್ಟಿಮೇಟ್ಲಿ ಇನ್ವೆಸ್ಟರ್ಸ್ಗೆ ಲಾಸ್ ಇರುತ್ತೆ. ಈಗ ನಿಮಗೆ ಅರ್ಜೆಂಟಾಗಿ ಫಂಡ್ಸ್ ಬೇಕು ಅನ್ನೋ ಸಮಯದಲ್ಲಿ SEBI ಬಂದು ಇಂಟ್ರೀಮ್ ಆರ್ಡರ್ ಕೊಟ್ಟು ಅವ್ರನ್ನ ಈಚೆ ತಳ್ಬಿಟ್ಟು ಇನ್ಮೇಲೆ ಅವ್ರ ಕೈಲಿ ಹಣನ ರೇಸ್ ಮಾಡೋಕ್ಕಾಗಲ್ಲ ಅಂತ ಮಾಡಿಬಿಟ್ರು. ಯಾಕೆ ಇದನ್ನು ಗಮನಿಸ್ತಿದ್ದಾರೆ ಅಂದರೆ 1:10 ಸ್ಟಾಕ್ನ ಸ್ಪ್ಲಿಟ್ ಮಾಡಿ ನಂಬರ್ ಆಫ್ ರಿಟೇಲ್ ಇನ್ವೆಸ್ಟರ್ಸ್ನ ಅವರು ಎಳಿತಿದ್ದಾರೆ. ಸೊ let ಸ್ಟಾಕ್ನ ಒಂದು ಲೆವೆಲಲ್ಲಿ ಇಡ್ಬೋದು ಅಂತ. ಸ್ಟಾಕ್ ಒಂದು ಲೆವೆಲಲ್ಲಿ ಮೇಲಿತ್ತು ಅಂದರೆ ಲೋನ್ ತಗೊಳ್ಳೋದು ಈಸಿ. ದಯವಿಟ್ಟು ಈ ಥರ ಸ್ಮಾಲ್ ಕ್ಯಾಪ್ ಕಂಪ್ನೀಸಲ್ಲಿ ಸಿಕ್ಕಾಕೋಬೇಡಿ. ಎಲ್ಲ ಬಾಕ್ಸ್ ಟಿಕ್ಕಾಗಿದ್ದು. ಈಗ ನಾವು ಕನ್ಸಿಡರ್ ಮಾಡೋಕ್ಕೆ ಹೇಳ್ದಂಥ ಒಂದು ಶೇರ್ನ ನೋಡೋಣ. ಇದನ್ನು ನೀವು ಕನ್ಸಿಡರ್ ಮಾಡಿದ್ರಿ ಅಂದರೆ ಇದರಲ್ಲೂ ಸೋ ಕಾಲ್ಡ್ ಪ್ರಾಬ್ಲಮ್ ಆಗಿತ್ತು. 1500 ಕೋಟಿವರೆಗೂ ಓವರ್ ಸ್ಟೇಟ್ ಮಾಡಿಬಿಟ್ರು ಪ್ರಾಫಿಟ್ ಅಂತ ಅವರೇ ಒಪ್ಕೊಂಬಿಟ್ರು. ಕೂಡಲೇ ಬಂದು ನಾವು 1000 ರೂಪಾಯಿದಲ್ಲೇ ಸ್ಟಾರ್ಟ್ ಮಾಡಿದ್ವಿ, 610 ರೂಪಾಯಿವರೆಗೂ ಕನ್ಸಿಡರ್ ಮಾಡಿದ್ವಿ. ತುಂಬ ಜನ 700ಕ್ಕಿಂತ ಕೆಳಗಡೆ ಹೋದಾಗ ಎಂಟ್ರಿ ಆದ್ರಿ, ಅವರಿಗೆ ಆ್ಯಾವ್ರೇಜ್ ಬಂದು 650. ತುಂಬ ಜನ ಏನು ಹೇಳಿದ್ರು ಅಂದರೆ ಬ್ಯಾಂಕೇ ದಿವಾಳಿ ಆಗಿಬಿಡುತ್ತೆ, ಬ್ಯಾಂಕನ್ನು ಮುಚ್ಚಿಬಿಡ್ತಾರೆ, ಪಬ್ಲಿಕ್ ಸೆಕ್ಟರ್ ಬ್ಯಾಂಕೆಲ್ಲ ತುಂಬ ಒಳ್ಳೆ ಬ್ಯಾಂಕು, ಇದೆಲ್ಲ ಫ್ರಾಡು, ಇದು ಅಂಗಡಿನೆಲ್ಲ ಮುಚ್ಚಿಬಿಡ್ತಾರೆ ಅಂತೆಲ್ಲ ಮಾತಾಡಿದ್ರು. ಅದಾದಮೇಲೆ RBIನೇ ಈಚೆ ಬಂದು ನಾನು ಹೇಳಿದ ಕ್ಲಾರಿಫಿಕೇಷನ್ನ ಕೊಟ್ಟಿದ್ದಾರೆ. ನಿನ್ನೆ ಮಾರ್ಕೆಟ್ ಅವರ್ಸ್ ಮುಗಿದ ಮೇಲೆ ಏನು ಸ್ಪಷ್ಟತೆ ಬಂದಿದೆ ಅಂದರೆ, ನಾವು ಒಂದು ಥರ್ಡ್ ಪಾರ್ಟಿನಿಟ್ಟು ಮಾಡಿದ್ವಿ, 1929 ಕ್ರೋರ್ಸೇ ಬ್ಲಮ್ಮು, ಈ ಕ್ವಾರ್ಟರ್ ಪ್ರಾಫಿಟ್ ಗ್ಯಾರಂಟಿ ಅಂತ ಹೇಳ್ಬಿಟ್ರು. ಈಗ FPI foreign portfolio investor ಅದನ್ನು ನೋಡಿದ ತಕ್ಷಣ ಅಲ್ವಾ ತಿಂದಿದ ಥರ ಚೀಪ್ ಆಗಿದೆಯಲ್ಲ ಅಂತ ಅದನ್ನು ತಗೊಂಡು ಡಿಸೆಂಬರ್ 2024 ಇದ್ದಂಥ 4.5%ನ ಮಾರ್ಚ್ 2025 ಒಳಗೆ 29.5 ಮಾಡಿಬಿಟ್ರು. ನೋಡಿ, ಇದನ್ನೇ ಬಂದು ಇಂಟೆಲಿಜೆಂಟ್ ಹಣ. ಹೆಂಗಂದರೆ ಬ್ಯಾಂಕೇ ಗಾಲಿ, ಬ್ಯಾಂಕೇ ದಿವಾಲ್, ಬ್ಯಾಂಕ್ ಪ್ರಮೋಟರ್ ಓಡೋಗ್ಬಿಡ್ತಾನೆ ಅಂತ ತುಂಬ ಜನ ಮಾತಾಡ್ಕೋತಾ ಇರೋವಾಗ ಯಾರೂ ತಗೊಳ್ಳೋದೇ ಇಲ್ಲ ಈ ಸ್ಟಾಕ್ನ, ಈ ಮುದ್ಕ ಬೇಡದೇ ಇರೋದೆಲ್ಲ ಮಾತಾಡ್ತಾ ಇದ್ದಾನೆ ಅಂತ ಅಂದ್ಕೊಳ್ಳೋವಾಗ ಬೇರೆ ಎಲ್ಲ ಸ್ಟಾಕ್ಸ್ ಮಾಡ್ತಾ ಇದ್ದಂಥ FI silent up ತಗೊಂಡು ಅವನ ಪೊಸಿಷನ್ನ 5% ಏರಿಸ್ಬಿಟ್ಟ. ರಿಟೇಲ್ ಇನ್ವೆಸ್ಟರ್ ಮುಟ್ಟಾಳ್, ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ ವಿನ್ನರ್. ಇನ್ಸಾಲಲ್ಲಿ ರಿಟೇಲ್ ತಗೊಂಡ, FII ಇಲ್ಲ. ಈ ಜಾಗದಲ್ಲಿ ಲಾಸ್ ಅನ್ನೋ ಸಮಯದಲ್ಲಿ FII ತಗೋತಾರೆ, ರಿಟೇಲ್ನ ಮಾರ್ತಾರೆ. ಅದರಿಂದಾನೇ ಹೇಳ್ತೀನಿ, ಇದರಲ್ಲಿ ಒಂದು ಎಲಿಮೆಂಟ್ ಆಫ್ ಜಜ್ಮೆಂಟ್ ಇದೆ, ಯಾವ ಬಾಲನ್ನು ಆಡಬೇಕು, ಯಾವ ಬಾಲ್ನ ಆಡಬಾರ್ದು ಅಂತ. ರಿಟೇಲು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ನ ಮಾರಿದ್ದು FII thank you very much ಅಂತ ತಗೊಂಡು ಪ್ಯಾಕೆಟಲ್ಲಿ ಹಾಕೊಂಬಿಟ್ರು.
650, 620 ಆ್ಯಾವ್ರೇಜಾಗಿ ಕನ್ಸಿಡರ್ ಮಾಡಿದವರು ನಿಮಗೆ ಭಯವಾಗಿದ್ದರೆ 20% ಲಾಭದ ಜೊತೆ ಹೊರಗಡೆ ಬಂದ್ಬಿಡ್ಬಾರ್ದು. ವೆಯ್ಟ್, ಇನ್ನೂ ಡೇಟಾ ಬರುತ್ತೆ. ತಿರ್ಗಾ ಅದು 1000ಕ್ಕೆ ಹೋಗುತ್ತೆ, ಆಗ ನೋಡ್ಕೊಳ್ಳಲ್ಲ. ಯಾಕಂದರೆ ಏನಾಗುತ್ತೆ ಅಂದರೆ CEOನು MDನೂ ಬದಲಾಯಿಸ್ಬಿಡ್ತಾರೆ. ಆಗ ನಾವು ಟೋಟಲಾಗಿ ಎಂಜಾಯ್ ಮಾಡ್ಬೋದು. ಅದರಿಂದ ಪ್ರೈಸ್ಡ್ ಬುಕ್ಗಿಂತ ಕೆಳಗಡೆ ಇದೆ, ಇದನ್ನು ಕನ್ಸಿಡರ್ ಮಾಡೋದು ನಿಮಗೆ ಬೆಟರ್. 2 ಟೈಮ್ಸ್ ಬುಕ್ವರೆಗೂ ಈ ಥರ ಬ್ಯಾಂಕ್ ಸೈಜ್ ಹೋಗೋದು ಬೆಟರ್ ಚಾನ್ಸ್ ಇದೆ. ಬಟ್ 1.5 ಹೋದ್ರೇ ನಿಮಗೆ ದೊಡ್ಡ ಲಾಭ 615ಇಂದ. ಇದನ್ನೇ ಹಾಕಿ ಎತ್ಕೊಂಡು ಓಡೋದು ಅಂತ ಹಾಕಿ ಬರೋವಾಗ ಯೋಚನೆ ಎಲ್ಲ ಮಾಡ್ಕೊಂಡು ಇರೋಕ್ಕಾಗಲ್ಲ.
ಹೇಳೋದು.
ಬೇಸಿಕ್ ಪ್ರಿನ್ಸಿಪಲ್ಸ್ ಗೊತ್ತಾಗೋಯ್ತು ಅಂತ ಗೊತ್ತಾಗಿದ ತಕ್ಷಣ ಅವ್ರು ಹೆಂಗೆ ಅಂದರೆ ಹಾಕಿನ ತಗೊಂಡು ಓಡಬೇಕು. ಹಾಕಿಯಲ್ಲಿ ವೇಟ್ ಮಾಡಿದ್ರಿ ಅಂದರೆ ಆಪೋಸಿಟ್ ಸೈಡ್ ಜನ ಎಲ್ಲ ಒಳಗೆ ಬಂದ್ಬಿಡ್ತಾರೆ, ಆಗ ಗೋಲ್ ಹೊಡಿಯೋಕ್ಕಾಗಲ್ಲ. ಕ್ರಿಕೆಟಲ್ಲಿ ಫುಲ್ ಟಾಸ್ ಅಂತ ಗೊತ್ತಾಗಿದ ತಕ್ಷಣ 2 ಸ್ಟೆಪ್ಪು ಇಳಿದು ಸುತ್ತಿದ್ರೇನೆ ಸಿಕ್ಸ್ ಹೋಗುತ್ತೆ. ಅದನ್ನೇ ಧೋನಿ ಮಾಡ್ತಾನೆ, ಅದನ್ನೇ ತೆಂಡೂಲ್ಕರ್ ಮಾಡ್ತಾನೆ. ವೆಯ್ಟ್ ಮಾಡ್ತಾ ಇದ್ರಿ ಅಂದರೆ full toss at bowler at foot ಡಿಫೆನ್ಸ್ನೇ ಆಡಬೇಕು. ಅದರಿಂದ ಸೇಫ್ಟಿನೆಲ್ಲ ನೋಡೋಕ್ಕಾಗಲ್ಲ. ಒನ್ಸ್ ನಾವು ಗೇಮಲ್ಲಿ ಬೀಗಿ ಅಂದರೆ ಯಾವಾಗ ಹಾಕಿ ಎತ್ಕೋಬೇಕು, ಯಾವಾಗ ಡಿಫೆನ್ಸಿವ್ ಆಗಿರಬೇಕು, ಯಾವಾಗ ಫುಲ್ ಟಾಸ್ ಸಿಕ್ಸ್ ಹೊಡಿಬೇಕು ಅಂತ ನಮಗೆ ಗೊತ್ತಿರಬೇಕು. ಆಗ ಕನ್ಫರ್ಮೇಷನ್ಗೆ ಅಂತ ಕೂತಿದ್ರಿ ಅಂದರೆ ಈ 20% ರ್ಯಾಲಿನ ತಗೊಂಡು ಗೋಲ್ ಬಿಟ್ಟಿರ್ತೀರ. ಅಜೀಂ ಪ್ರೇಮ್ಜಿ ಆಕಾಶ ಏರ್ಗೆ ಒಂದು ಲೈಫ್ ಲೈನ್ ಥರ ತೀಕ್ ಹಾಕೋದಾಗಿದ್ರು. ಅದೇ ಸಮಯದಲ್ಲಿ ರಂಜನ್ ರಹೀಮ್ ಹಾಕೋದಾಗಿದ್ರು. ಇವರಿಬ್ಬರಿಗೂ CCI approval ಸಿಕ್ಬಿಡ್ತು. ಇದು ಪ್ರೇಮ್ಜಿ ಅವರ AI opportunity funds scheme 1 ಮುಖಾಂತರ ಇವರು ಹಾಕಕ್ಕಿದ್ದಾರೆ. Ranjan Pai and family office ಹಾಕ್ತಾ ಇದ್ದಾರೆ. ಈ ಹಣ ತುಂಬ ಇಂಪಾರ್ಟೆಂಟು, ಯಾಕಂದರೆ ಆಕಾಶಗೆ ಸ್ಪೆಷಲ್ ಕ್ಯಾಶ್ ಬೇಕು. ಅದಾದಮೇಲೆ ಜುನ್ಜುನ್ವಾಲಾ ಫ್ಯಾಮಿಲಿ ಅವರ ಸ್ಟಾಕು 45% ಕಮ್ಮಿ ಆಗಿಬಿಡುತ್ತೆ. ಅದರ families share holders dilution and holding ನೋಡ್ತಾರೆ. ಸೊ ಪ್ರೇಮ್ಜಿ ಬಂದು ಇದನ್ನು ಸ್ಟ್ರಾಟಜಿಕ್ ಇನ್ವೆಸ್ಟ್ಮೆಂಟ್ ಆಗಿ ನೋಡ್ತಾರೆ. ಅದರಿಂದ ಎಕ್ಸಿಸ್ಟಿಂಗ್ ಶೇರ್ ಹೋಲ್ಡರ್ಸ್ ವಿನಯ್ ದುಬೆ 16%, ದುಬೆ ಅವರ ಬ್ರದರ್ 7.5%, ಮಾಧವ್ ಬಪ್ತಬಿ ಅಂತ ಒಬ್ಬರು 9.75%. ಇವರೆಲ್ಲ ಸೇರಿ ಇಟ್ಟಿದ್ದಾರೆ. ಜುನ್ಜುನ್ವಾಲಾ ಫ್ಯಾಮಿಲಿ ಮೇಜರ್ ಆಗಿ ಇಟ್ಕೊಂಡಿದ್ದಾರೆ. ನನ್ನ ಕೇಳಿದ್ರೆ ಇದನ್ನ ಅವಾಯ್ಡ್ ಮಾಡಿ ಬೆಟರ್. ಯಮಹಾ ಬಂದು ಎಲೆಕ್ಟ್ರಿಕ್ ಟೂ ವೀಲರ್ ಒಂದನ್ನು ಲಾಂಚ್ ಮಾಡ್ತಿದ್ದಾರೆ ಇಂಡಿಯಾಲಿ. ರಿವರ್ ಅನ್ನೋ ಕಂಪನಿ ಜೊತೆ ಸೇರಿ ಲಾಂಚ್ ಮಾಡ್ತಿದ್ದಾರೆ. ಈ ರಿವರ್ ಬಂದು ಎಲೆಕ್ಟ್ರಿಕ್ ಸ್ಕೂಟರ್ ರೆಡಿ ಮಾಡೋರು. ಯಮಹಾ ಪ್ರೀಮಿಯಂ ಪ್ರಾಡಕ್ಟ್ ಅಂತ ಹೇಳ್ತಾರೆ. ಸ್ಕೂಟರ ಮೋಟರ್ ಸೈಕಲ್ ಅಂತ ಇದು ತಾಳ್ಮೆಯಿಂದ ಕಾದು ನೋಡೋಣ. ಈಗಿರೋದು ನೋಡಿದ್ರೆ ಅದು ಬಂದು ಸ್ಕೂಟರ್ ಥರನೇ ಕಾಣ್ತಿದೆ. More than rear electric vehicle sales ಜಾಸ್ತಿ ಆಗುತ್ತೆ. ಈಗ ಜಾಪನೀಸ್ ಬಂದು ಹೋಂಡಾ ಆಕ್ಟಿವಾ E and QC1 ಅಂತ ಲಾಂಚ್ ಮಾಡಿಬಿಟ್ರು. ಸುಜುಕಿ ಬಂದು ಎಲೆಕ್ಟ್ರಿಕ್ ಟ್ಯಾಕ್ಸಿ ಸ್ಕೂಟರ್ ಭಾರತ್ ಮೊಬಿಲಿಟಿಯಲ್ಲಿ 2025 ತೋರಿಸ್ಬಿಟ್ರು. ಸ್ಕೂಟರ್ಸಲ್ಲಿ ಇನ್ಮೇಲೆ ಸೇಲ್ಸ್ ಬರೋದೆಲ್ಲಾನು ಎಲೆಕ್ಟ್ರಿಕ್ ಸ್ಕೂಟರ್ಸ್ನಲ್ಲಿನೇ ರ್ಯಾಪಿಡ್ ಗ್ರೋತ್ ಆಗಿ ಬರುತ್ತೆ. JSW steel ಏನು ಹೇಳ್ತಾರೆ? ಅವ್ರು ಬಂದು JSW ಮೋಟಾರ್ಗೆ 2 ವರ್ಷದಲ್ಲೇ IPO ಹಾಕ್ತೀವಿ ಅಂತ ಹೇಳ್ಬಿಟ್ರು. ಇವತ್ತು ಇದೇನೇ ನ್ಯೂಸು. ಈಗ ಬೆಳಗ್ಗೆ ಟಿಪ್ಪಲ್ಲೂ ಒಂದೊಂದು ಡಿಪ್ಪಲ್ಲೂ ನಮ್ಮ ಪಟಾಕಿ ಲಿಸ್ಟಲ್ಲಿರೋ ಸ್ಟಾಕ್ನ ಕನ್ಸಿಡರ್ ಮಾಡಿ. ಆ್ಯಂಡ್ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಫ್ಯಾಮಿಲಿಗೂ ಕಳಿಸ್ಕೊಡಿ, ಅವರನ್ನು ನೋಡೋಕ್ಕೆ ಹೇಳಿ. ನಮಗೆ 4 ವಿಡಿಯೋ ಚಾನಲ್ಸ್ ಇನ್ನೂ ಇದೆ. ಪೈಸಾ ಬೋಲ್ತಾ ಹೇ ಅನ್ನೋ ಹಿಂದಿ ಚಾನಲ್, ಮನಿ ಮಾತಲು ಅನ್ನೋ ತೆಲುಗು ಚಾನಲ್, ಮನಿ ಪೇಚು ಅನ್ನೋ ತಮಿಳ್ ಚಾನಲ್, ಹಾಗೆ ಮನಿ ಪೇಚು ಮಲಯಾಳಂ ಅನ್ನೋ ಮಲಯಾಳಂ ಚಾನಲ್. ಈ ಚಾನಲ್ನ ಆಯಾಯ ಭಾಷೆಯಲ್ಲಿ ನೋಡೋದಕ್ಕೆ ಆಯಾಯ ಭಾಷೆ ಗೊತ್ತಿರೋರಿಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋಕ್ಕೆ ಹೇಳಿ, ನೋಡೋಕ್ಕೆ ಹೇಳಿ. ಈ ಚಾನಲ್ಸ್ನ ತೊಗೊಂಡು ಬರೋಕ್ಕೆ ನನ್ನ ಟೀಮ್ ತುಂಬ ಎಫರ್ಟ್ ಮಾಡಿದ್ದಾರೆ. ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.